ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಕೋಟೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿ. ವೀಕ್ಷಕರೇ, ಇದು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರ್ತಕ್ಕಂಥ ಕಮರ್ಷಿಯಲ್ ಜಾಗ. ವೀಕ್ಷಕರೇ, ಇದು ಕುಂದಾಪುರ ಟು ಉಡುಪಿ ರಾಷ್ಟ್ರೀಯ ಹೆದ್ದಾರಿ. ಇದು ಒಟ್ಟು ಜಾಗದ ವಿಸ್ತೀರ್ಣ 27 ಸೆಂಟ್ಸ್ ಆಗಿರ್ತದೆ. ನೀವಿಲ್ಲಿ ನೋಡ್ಬೋದು, ಈ ಜಾಗದಲ್ಲಿ ಹಳೆಯ ಒಂದು ಮನೆ ಕೂಡ ಇದೆ, ಹಾಗೆ ಒಂದು ಬಾವಿ ಕೂಡ ಇರ್ತದೆ. ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಂತೆ ಸರ್ವಿಸ್ ರೋಡಿಗೆ ತಾಗಿಕೊಂಡೇ ಇರ್ತದೆ. ನೀವಿಲ್ಲಿ ನೋಡ್ಬೋದು, ಜಾಗ ಚೌಕಾಕಾರದಲ್ಲಿದೆ. ಹಾಗೆ ರೋಡಿಗೆ ಹೆಚ್ಚು ಕಮ್ಮಿ 100 ಅಡಿ ಬರ್ತದೆ, 100 ಫೀಟ್ ಬರ್ತದೆ ರೋಡಿಗೆ. ಒಂದಷ್ಟು ತೆಂಗಿನ ಮರಗಳಿವೆ. ಜಾಗ ಎತ್ತರವಾಗಿದ್ದು ಚೌಕಾಕಾರದಲ್ಲಿದೆ. ಫುಲ್ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಕೊಳ್ಳಿಕ್ಕೆ ತುಂಬ ಅನುಕೂಲ ಇದೆ. ವೀಕ್ಷಕರೇ, ಇದು ಕುಂದಾಪುರದಿಂದ ಕೇವಲ 3 ಕಿಲೋಮೀಟರ್ ದೂರದ ಅಂತರ ಇರ್ತದೆ. ಹಾಗೆ ರಾಷ್ಟ್ರೀಯ ಹೆದ್ದಾರಿ ರೋಡ್ ಮಾರ್ಜಿನ್ ಕಟ್ಟಾಗಿ 27 ಸೆಂಟ್ಸ್ ಉಳಿದಿರ್ತದೆ. ಹಾಗೆ ಇನ್ನೊಮ್ಮೆ ಮೆಜರ್ಮೆಂಟ್ ಮಾಡಿ ಕೊಡ್ತಾರೆ. ಜಾಗದ ದಾಖಲೆ ಬಗ್ಗೆ ಮಾತಾಡೋದಾದರೆ ಲೀಗಲಿ ವೆರಿಫೈ ಆಗಿದೆ. ಹಾಗೆ ಸುತ್ತಲೂ ಕಾಂಪೌಂಡ್ನ ವ್ಯವಸ್ಥೆ ಇದ್ದು ಜಾಗ ಎತ್ತರ ಆಗಿದೆ. ವೀಕ್ಷಕರೇ, ಸಣ್ಣ ಸಣ್ಣ ಪ್ರಾಪರ್ಟಿಗಳು ಈ ನ್ಯಾಷನಲ್ ಹೈವೇಲಿ ಸಿಗೋದು ತುಂಬ ಕಡಿಮೆ. ಯಾರಿಗೆ ಕಮರ್ಷಿಯಲ್ನ ಆಸಕ್ತಿ ಇದೆ ಈ ಜಾಗವನ್ನು ತಗೊಳ್ಬೋದು. ನೀವು ಇಲ್ಲಿ ನೋಡ್ಬೋದು, ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡೇ ಇರ್ತದೆ. ಹಾಗೆ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆನ್ಸಿಗೆ 10,50,000 ರೂಪಾಯಿಗಳನ್ನು ಹೇಳ್ತಾ ಇದ್ದೇವೆ. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಕೋಟೇಶ್ವರ ಸುತ್ತಮುತ್ತ ವಾಣಿಜ್ಯ ಉದ್ದೇಶಕ್ಕಾಗಿ ಸಾಕಷ್ಟು ಈಗಾಗಲೇ ಕಾಂಪ್ಲೆಕ್ಸ್ ಬಿಲ್ಡಿಂಗ್ಗಳು ಆಗಿವೆ. ಈ ಭಾಗ ತುಂಬ ಇಂಪ್ರೂವ್ಮೆಂಟ್ ಇದೆ. ಮತ್ತು ಈ ಕಮರ್ಷಿಯಲ್ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ, ಇಂತಹದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.